ಹಲೋ ಗೈಸ್, ನಾವು ಮತ್ತೆ ಬಂದಿದ್ದೀವಿ. ಇವತ್ತು ನಾವು ಒಂದಿಷ್ಟು ಫನ್ನಿ ಮಿಮ್ಸ್ಗೆ ರಿಯಾಕ್ಷನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಜೊತೆಲಿ ರಿಯಾಕ್ಷನ್ ಬಾಯ್ನು ಕರ್ಕೊಂಡು ಬಂದಿದ್ದೀವಿ. ಮಾಡುವನಾ? ಅಕ್ಕ ಇದು
ಇದಲ್ಲಕ್ಕೆ ಇದು ಹಾಕೊಂಡ್ರೆ ಇದ್ರ ಸಮೇತ ಕಿವಿನೂ ಹೋಗ್ತದ. 100 ರೂಪಾಯಿ ಇದು ಹೋಗುದಲ್ಲದೆ ಕಿವಿನೂ ಹೋಗ್ತದ.
ಸ್ವಲ್ಪ ಬಿಡ್ಕೊಂಬನ್ನಿ, ಇನ್ನೂ ಬೋಣಿ ಆಗಿಲ್ಲ. ಬೋಣಿ ಮಾಡ್ಕ ಗೋಳಿ ಮಗ್ನೆ.
ಅಲ್ಲ, ಭಿಕ್ಷುಕರು ಬಂದು ಹಿಂಗ್ ಮಾಡಿದ್ರೆ ಪಾಪ ಅಣ್ಣ ನೇಣ ಕಳೆದೆ ಮತ್ತೆ.
ಹಿಂಗೆ ಮಾಡ್ಬೇಕಲ್ಲ.
ಯಪ್ಪ ಅಣ್ಣ, ಎಷ್ಟು ಲೆವೆಲ್ ಇತ್ತ ವಿಡಿಯೋ. ಬೋಳಿಗೆ ಮಾಡ್ಕೊಳ್ಳೋ ಬೋಳಿ ಮಗನೇ. ಏನೇನು ಮಾಡ್ತಾರ ಮಾರೇ ಇವರು ಸಾಯ್ಲೆ.
ಇದೆಲ್ಲ ಆಸ್ತಿ ನೀ ತಗೊಂಡಿದ್ದೇನಪ್ಪ?
ಇಲ್ಲ ಒಲೆ, ಇದೆಲ್ಲ ನಿಮ್ಮ ಮುತ್ತನ ಆಸ್ತಿ. ನಿಮ್ಮ ಮುತ್ತೆ ಸತ್ಕೊಂಡು ನನಗ್ ಬಂದದ.
ಒಂದ್ BMW book ಮಾಡ್ರಿ.
ಇದೆಲ್ಲ ನಾಳೆ ಹೊಸ ಹೊಸ ಹೋಗಿ ಸುಬ್ಬುಗೆ ಎತ್ತಿಗೆತ್ತ ಬಿಟ್ಟಾರ ನೋಡ್ರೆ ಮತ್ತೆ ಸುಬ್ಬುಗೆ ಕೆಲಸ ಮಾಡಿ ಹೋಗಿದ್ರೆ.
ಭಾರಿ ಇತ್ತಲ್ಲ ಅದು.
ಮಗ, ಈ ರೀಲ್ ನೋಡಿ, ಏನ್ ಕ್ರೇಜಿ ಆಗಿದೆ.
ಕ್ರೇಜಿ ಆಗಿದೆ ಮಗ. ಮಗ, ಯಾವ್ದೋ ಮೆಸೇಜ್ ಬಂತು ನೋಡು, ಕ್ಯಾಶ್ ಬ್ಯಾಕ್ ಇರ್ಬೇಕು.
ಎಲ್ಲಿ ಮಗ? ಕ್ಯಾಶ್ ಬ್ಯಾಕ್ ಅಲ್ಲ ಕಣೋ, ಸ್ಯಾಲ್ರಿ ಕಣೋ ಇದ್ ನಂದು.
ನಮ್ಮ ಮನೆ ಬರ ಇದು ಕ್ಯಾಶ್ ಬ್ಯಾಕ್. ನಮ್ಗೆ ಅಮೌಂಟ್ ಅನ್ನೋದು ಕ್ಯಾಶ್ ಬ್ಯಾಕ್ ತರದಲ್ಲಿ ಬರ್ತದೆ.
ಅದೇ
ಯಾರು ನೋಡ್ಬಿಟ್ರೆ
ಎಷ್ಟು ದುಡಿತಾ ಇರ್ಬೇಕಲ್ಲ ನೋಡಿ, ಬರೋದ್ ನೋಡ್ಬಿಟ್ರೆ, ಅಕೌಂಟಿಗೆ ಪೇಮೆಂಟ್ ಆದಾಗ ಬಂದಿದ್ ನೋಡ್ಬಿಟ್ರೆ.
ಹೌದು, ಯಾರು ನೋಡ್ದಾರ ಹಾಕಿ ಹೋಗ್ತಾರ ನಮ್ಗೆ ಸ್ವಲ್ಪ ಮತ್ತೆ.
ಭಾರಿ ಮಾಡ್ತಾನೆ ಇವ ಸ್ಟೋರು. ಸಾಲಿಡ್ ವಿಡಿಯೋ ಮಾಡ್ತಾನ ಅವ್ರದ್ದೆಲ್ಲ ಕಂಟೆಂಟ್.
ಹೌದೌದು.
ಅವನು ಮತ್ತೊಬ್ಬ ಉಂಟು ದೀಪಕ್. ದೀಪಕ್ ದೀಪಕ್ ಅಣ್ಣ, ದೀಪಕ್ ಅನ್ನೋರೆಲ್ಲ ಯಾವಾಗೂ ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿರ್ತಾರೆ.
ಏ ಹೌದು, ಎಲ್ಲ ಕಾಪಿ ಮಾಡೋರೆ.
ನಾವು ಸಾಲ ಸೋಲ ಮಾಡ್ಕೊಂಡು ಮೊಬೈಲ್ ತಗೊಂಡು, ಸಾಲ ಸೋಲ ಮಾಡ್ಕೊಂಡು ಕರೆನ್ಸಿ ಹಾಕಿಸ್ಕೊಂಡು, ಅದರಲ್ಲಿ ಒಂದು ಹೆಣ್ಣೈಕ್ಳು ಮೆಸೇಜ್ ಮಾಡಕ್ಕಲ್ಲ ಏನೆಲ್ಲ ಮಾಡಿದ ಮೆಸೇಜ್ನ ಓದಾಡ್ದಕ್ಕೆ 50 ಸಲಿಕ್ಕೆ ಒಂದು ಮೆಸೇಜ್ ಓದಿ ಒಂದು ಮೆಸೇಜ್ ಟೈಪ್ ಮಾಡೋ ಅಷ್ಟೊತ್ತಿಗೆ 50 ರೀಲ್ಸ್ ಕಳಿಸ್ತಿರಲ್ಲ.
ಇದಿಮ ಗಪ್ಪ್ಯ ಗಪ್ಪ್ಯ ನಮ್ದು ಗಣಪತಿ ಗೌಡ. ಒಂದು ಮೆಸೇಜ್ ಮಾಡೋದ್ರೊಳಗೆ ನೋಡು 100 ರೀಲ್ಸ್ ಬಂದಿರ್ತದ ಅವನಿಗೆ. ಹೌದು.
ಹೌದು,
ಅಪ್ಪ ಅಪ್ಪ ಅಪ್ಪ, ಏನೋ ಮಗನೇ? ಅಪ್ಪ, ನೀನ್ ಇವತ್ತಿಂದ ಈ ಹೊಲದಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ ಕಣಪ್ಪ.
ನನಗ್ ಗೊತ್ತಿತ್ತು ಕಣೋ, ನೀನ್ ಒಂದಲ್ಲ ಒಂದಿನ ಏನಾದ್ರೂ ಒಂದ್ ದೊಡ್ಡ ಸಾಧನೆ ಮಾಡೇ ಮಾಡ್ತೀಯ ಅಂತ. ಆ ತರ ದೊಡ್ಡ ಸಾಧನೆ ಏನು ಮಾಡಿಲ್ಲ ಕಣಪ್ಪ. IPL ಅಲ್ಲಿ ಬೆಟ್ಟಿಂಗ್ ಆಡಿ ಹೊಲ ಎಲ್ಲ ಸೋತ್ಬಿಟ್ಟೆ ಕಣಪ್ಪ ನಾನು. ಅಯ್ಯೋ ಬೇವರ್ಸಿ.
ಜಾಗನೇ ಹೋದ್ಮೇಲೆ ಕೆಲಸ ಎಲ್ಲಿ ಮಾಡ್ತಾನ
ಮೂಗ ಮೂಗ ಯಾವ
ಇದು ಮಾತ್ರ 100% ಹೋದ್ ನೋಡು. ಮೂಗನೇ ಕರೆ ಹೋದು. ಒಂದಲ್ಲ ಒಂದಿನ ಇದ್ ಬರ್ತದ ನೋಡು. ಕರೆ ನಿನ್ನ ಹತ್ರ ಬಂದು ಹಣ ಇಲ್ಲಿ ಕುಡಿದ್ ಬೇಡ ಈ ಜಾಗದಲ್ಲಿ, ಯಾಕೆ ಕೇಳ್ರಿ ಈ ಜಾಗ ಮಾರ್ಬಿಟ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದ್ ಬೇಡ ನೀನು ಹೇಳಿ.
Congratulation brother.
ಮಾಡಿಲ್ಲ ಯಾಕೋ ನನ್ನ ಲವರ.
ಫೋನ ಮಾಡಕ ಕರೆನ್ಸಿ ಖಾಲಿ ಅಕ್ಕರ, ಇನ್ನು ಗಾರೆ ಕೆಲ್ಸದ ಪೇಮೆಂಟ್ ಹಾಕಿಲ್ಲ ನಮ್ ಓನರ.
ಬ್ಲಾಕ ಮಾಡ್ಯಾನೋ ಯಾಕ ನನ್ನ ನಂಬರ.
ಫೋನ ಮಾಡಿ ಮಾಡ್ತಿದೆ ನೀನು ಮಕ್ಕರ, ಅದಕ್ಕೆ ಬ್ಲಾಕ್ ಮಾಡ್ದೆ ನಾನು ನಿನ್ನ ನಂಬರ.
ಮನಸ್ಸಿಗೆ ಆಗೇತಿ ಬ್ಯಾಸರ.
ಬ್ಯಾಸ್ರ ಹೋಗ್ಬೇಕಂದ್ರೆ ಅನ್ನ ಕಾಕಣ್ ತಿನ್ನು ಗಟ್ಟಿ ಮೋಸಾರ.
ಯಾಕೆ?
ಏನ್ಯಾಕೆ?
ವಾಟ್ಸಪ್ ಬ್ಲಾಕ್ ಮಾಡಿದ್ದೀರಾ?
ಬ್ಲಾಕ್ ಮಾಡ್ದೆ, ಯಾಕೆ ಮಾಡ್ಬಾರ್ದಾ?
ಬ್ಲಾಕ್ ಯಾಕೆ ಮಾಡಿದ್ದೀರಾ?
ಯಾಕೆ ಬ್ಲಾಕ್ ಮಾಡ್ದ? ಇನ್ಸ್ಟಾಗ್ರಾಮ್ ಅಲ್ಲಿ ನಂಬರ್ ಕೊಡು ನಂಬರ್ ಕೊಡು ಅಂತ ಕೇಳ್ತಿರಲ್ಲ. ಹೋಗ್ಲಿ ಪಾಪ, ನಮ್ ದೊಡ್ಡ ಮುಂದೆ ದೊಡ್ಡಕ್ಕ ಇದ್ದಂಗೆ ಇದ್ರೆ ಸೈಡ್ ಆಂಗಲ್ ಇಂದ ನೋಡಕ್ಕೆ ಅಂತ ಅನ್ಬಿಟ್ಟು ನಂಬರ್ ಕೊಟ್ಟರೆ ನೀವು ಮಾಡಿದೇನು? ಬೆಳಗ್ಗೆ 7 ಗಂಟೆ ಕಾಫಿ ಬ್ರೆಡ್ ಪಕ್ಕದಲ್ಲಿ ಗುಡ್ ಮಾರ್ನಿಂಗ್ ಫೋಟೋ, 9 ಗಂಟೆಗೆ ಇಡ್ಲಿ ಪಕ್ಕದಲ್ಲಿ ತಿಂಡಿ ಆಯ್ತಾನ ಫೋಟೋ, ಮಧ್ಯಾಹ್ನ 1 ಗಂಟೆ ಸೌತ್ ಮಿಲ್ ತಟ್ಟೆ ಮೇಲ್ಗಡೆ ಗುಡ್ ಆಫ್ಟರ್ನೂನ್ ಊಟ ಆಯ್ತಾನ ಫೋಟೋ, ಸಂಜೆ 5 ಗಂಟೆ ಕಾಫಿ ಸಮೋಸ ಪಕ್ಕದಲ್ಲಿ ಗುಡ್ ಈವ್ನಿಂಗ್ ಫೋಟೋ, ಇನ್ನು ರಾತ್ರಿ 10 ಗಂಟೆ ಆದ್ರೆ ಮಲ್ಗೋ ಮುಂಚೆ ಹಿಂದೆ ಚಂದ್ರ ಮುಂದೆ ಲವ್ ಬರ್ಡ್ಸ್ ಕೆಳಗಡೆ ಗುಡ್ ನೈಟ್ ಅಂತ ಇರೋ ಫೋಟೋ. ಇನ್ನು ಹಬ್ಬ ಹುಣ್ಣಿಮೆ ಬಂದ್ರೆ ಕೇಳದೆ ಬೇಡ, ಒಬ್ಬರು ತೊಟ್ಟಿದ್ದು ಚಕ್ಲಿ ಒತ್ತಿದ ಫೋಟೋಗಳನ್ನೆಲ್ಲ ಕಳ್ಸ್ಕೊಂಡು ಇನ್ ಬರೋ ದೀಪಾವಳಿ ಹಬ್ಬಕ್ಕೆ ಒಂದೊಂದು ಪಟಾಕಿ ಒಂದು ಫೋಟೋ ಕಳ್ಸ್ಬಿಡ್ತೀಯ ಅಂತ ಅನ್ಬಿಟ್ಟು ಈ ಕೂಡಲೇ ತಡ್ಕೊಳಕ್ಕಾಗದಲ್ಲೇ ಬ್ಲಾಕ್ ಮಾಡ್ಬಿಟ್ಟೆ.
ಇಷ್ಟು ಬೇಡದಳ ಆಗ್ಬಿಟ್ನ ನಾನು?
ಹಂಗಂತ ನಾನೆಲ್ಲ ಹೇಳ್ದೆ? ನನ್ನ ಹತ್ರ ಇರೋದು ಓಪೋ ಫೋನ್, 64 GB storage ಇರೋದು. ನನ್ನ ಫೋಟೋಗಳು ಮಾಡ್ಕೊಳಕ್ಕೆ ಜಾಗ ಇಲ್ಲ. ನೀನ್ ಕಳ್ಸೋ ಫೋಟೋಗಳನ್ನೆಲ್ಲ ಎಲ್ಲಿ ಮಾಡ್ಕೊಂಡ್ಲಿ? ಅದಕ್ಕೆ ಬ್ಲಾಕ್ ಮಾಡ್ದೆ. ಆ ಆ
ನೋಡಿದ್ರ, ತೋರಿಸ್ಬಿಟ್ರಲ್ಲ ನಿಮ್ ಬುದ್ಧಿನ. ಇರ್ಲಿ ಬಿಡಿ.
ಹಂಗಂದ್ರೆ ನೀವು ಬ್ಲಾಕ್ ಲಿಸ್ಟ್ ಅಲ್ಲಿ ಇರಿ.
All the best.
Thank you. ನಿಮ್ಗೂ ಅಷ್ಟೇ ಬೆಸ್ಟ್.
ನಾವು ಭಾರಿ ಕ್ರಿಯೇಟಿವ್ ಅಲ್ಲ ಅಣ್ಣ, ಒಂದೊಂದು ವಿಡಿಯೋನ ಸೈಕ್ ವಿಡಿಯೋ ಮಾಡ್ತಾವ, ಮಸ್ತ್ ಇರ್ತದ.
ನಿಮಗೆ ಗರ್ಲ್ಸ್ ಫ್ರೆಂಡ್ಸ್ ಇದ್ದಾರಾ?
ಹಂಗೇನಿಲ್ಲ, ಬಟ್ ಮಾಮೂಲಿ ಫ್ರೆಂಡ್ಸ್.
ಯಾರಿಗಾರ ಒಬ್ರಿಗೆ ಕಾಲ್ ಮಾಡ್ಬಿಟ್ಟು ನೀನಂದ್ರೆ ನಂಗೆ ಕ್ರಶ್ ಅಂತ ಹೇಳಿ.
ಹೌದಾ? ನಂಬರ್ ಇಲ್ಲ ಯಾರ್ದು.
ಇದನ್ನೆಲ್ಲ ನಾನೇನ ನಾನು
ಯಾರು ಹೇಳು?
ನಿನ್ ಜೀವನ ಎತ್ತಿಡ್ದ ನೋಡವ.
ಹೌದಲ್ಲ ಮರ ಸಾಯ್ಲಿ ಅಣ್ಣ, ನಮ್ ಕಾಲ್ ಮಾಡ್ತಾ ಇರೋ ಒಂದು ಕಂಪ್ನಿಯವ್ರು ಮಾತ್ರ ಅಲ್ಲೇ ಕರೆಕ್ಟ್ ಟೈಮಿಗೆ ಕಾಲ್ ಮಾಡಿ ಹುಡುಗಿರು ಮಾತಾಡೋದು ಅಂದ್ರೆ.
ಅಂಬಾನಿಯವ್ರು ಹೆಂಗ್ ಗೊತ್ತಾ ಸರ್, ಅವರು ಬಾತ್ರೂಮ್ಗೆ ಹೋಗಿ ಹೋಗಿ ಹೋಗೋಗ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಪರ್ಸನಲ್ ಕೆಲಸಕ್ಕೆಲ್ಲರೂ ಹೋಗೋಗಿ ಯೂಸ್ ಮಾಡ್ತಾರೆ. ಬಟ್ಟೆ ತರೋಕೆ ಅದು ಇದು ಬಾತ್ರೂಮ್ಗೆ ಹೋಗೋಕೆ ಎಲ್ಲ ಟೈಮಲ್ಲಿ ಯೂಸ್ ಮಾಡ್ತಾರೆ. ನಾವು ಹತ್ರ ಶೋಕಿ ಮಾಡೋಕ್ಕಾಗ್ತಾ? ನಮ್ಮ ಅಪ್ಪಾಜಿ ಅದನ್ನೆಲ್ಲ ಕಲಿಸಿಲ್ಲ ಸರ್ ನಮಗೆ. ಈ ಶೋಕಿ ಗೀಕಿ ಏನೂ ಇಲ್ಲ ಸರ್ ನಮ್ಮ ಹತ್ರ. ಸರ್ ಮನೆ ನೋಡೋಕೆ ಇಷ್ಟೇ ಇಷ್ಟಿದೆ, ಏರೋಪ್ಲೇನ್ ಗಿರೋಪ್ಲೇನ್ ಅಂತ ಹೇಳ್ತಿದ್ದೀರಲ್ಲ ಸರ್, ಎಲ್ಲ ಒಂದು ಸ್ವಲ್ಪ
ಸರ್ ಮನೆ ಚಿಕ್ಕದಾದ್ರೆ ಏನಂತೆ ಸರ್? ಹಾಂ, ಮನೆ ದೊಡ್ಡದಾಗಿರ್ಬೇಕಲ್ವಾ? ನಮ್ಮ ಹತ್ರ ಐತೆ ಅಂತ ಊರೆಲ್ಲ ತೋರಿಸ್ಕೊಂಡು ಓಡಾಡೋಕ್ಕಾಗತ್ತಾ
ಓಕೆ ಬಿಡಿ ಸರ್. ಈ ಏರೋಪ್ಲೇನ್ ನೀವು ಯಾವಾಗ ಯೂಸ್ ಮಾಡ್ತೀರಾ ಸರ್?
ಸರ್? ತುಂಬ ಕಷ್ಟದ ಕಾಲದಲ್ಲಿ ಯೂಸ್ ಮಾಡ್ತೀವಿ ಸರ್. ತುಂಬ ಸುಮ್ಮನೆ ಯೂಸ್ ಮಾಡಲ್ಲ. ತುಂಬ ಕಷ್ಟದ ಕಾಲದಲ್ಲಿ ಈ ಕುತ್ತಿಗೆಗೆ ಬಂದಿದ್ದ ಟೈಮ್, ಈ ಕುತ್ತಿಗೆಗೆ ಬಂದು ಬರುತ್ತಲ್ಲ ಅಂತಾರಲ್ಲ, ಆ ಥರ ಟೈಮಲ್ಲಿ ಯೂಸ್ ಮಾಡ್ತೀವಿ ಸರ್. ಹೌದೌದು. ನೋಡು, ಒಂದು ಉದಾಹರಣೆಗೆ ಹೇಳ್ತೀನಿ ಸರ್. ಇವತ್ತು ನನ್ನ ಫ್ರೆಂಡೇ ಫೋನ್ ಮಾಡ್ತಾನೆ 24 ಗಂಟೆ, ಇಸ್ಕೊಂಡಿರೋದು 5,000 ಸರ್. 20 ಸರ್ ಫೋನ್ ಮಾಡಿದ್ದಾನೆ. ಈ ಬಡ್ಡಿ ಮಗ 5,000 ರೂಪಾಯಿ ನೋಡೋನೋ ಇಲ್ವೋ ಗೊತ್ತಿಲ್ಲ. ಹಾಂ, ಫ್ರೆಂಡ್ಶಿಪ್ ಮೇಲೆ ನಂಬಿಕೆ ಇರ್ಬೇಕು ಸರ್ ಅಲ್ವಾ? 24 ಸರ್ ಫೋನ್ ಮಾಡೋಣ, ಇಂಥ ಟೈಮಲ್ಲಿ ಯೂಸ್ ಮಾಡ್ತೀವಿ ಸರ್.
ಪ್ರವೀಣ.
ಸತ್ಯ ನೆನಪಾಯಿಗೂ ಅದೇ ಬಂದಿತ್ತಲ್ಲೇ.
ಈಗ ಸಿರ್ಸಿಲ್ ಆಲ್ಮೋಸ್ಟ್ ಬಾಯಲ್ಲಿ ಒಂದೇ ಬರ್ತದಲ್ಲ ಏರೋಪ್ಲೇನ್ ಯೂಸ್ ಮಾಡಿ ಭಾರಿ ಮಾಡೋದಲ್ಲ ಅವರೇ. ನೋಡಲ್ಲ ಕ್ರಿಯೇಟಿವಿಟಿ. ಅದ್ ಬಿಟ್ರೆ ಒಂದು ಕ್ರೇಡ್ನೆ ಅಣ್ಣ ಕ್ರಿಯೇಟಿವಿಟಿಗೆ.
ಕ್ರಿಯೇಟಿವಿಟಿ ಕಣ, ಮೂಗನ್ ಬಿಟ್ಕೊಂಡ್ ಮತ್ತೆ ಯಾರು ಆ ಲೆವೆಲ್ ಕ್ರಿಯೇಟಿವಿಟಿ ಕೊಡೋಕ್ ಸಾಧ್ಯನೇ ಇಲ್ಲ.
ನಾವೇನಾದ್ರು ಮಾಡುವ ಇಲ್ಲ
ಪ್ರತಿಭಾ ಕಾರಂಜಿಯಲ್ಲಿ ಚಿತ್ರಕಲೆಯಲ್ಲಿ ತೃತೀಯ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು.
Thank you ಅಪ್ಪ. ಈ ಸ್ವೀಟನ್ನು ನೀನು ಸ್ವೀಕರಿಸಬೇಕು.
ಏನಕ್ಕೆ ಅಣ್ಣ ಅವರು Sugar ಸಾಯ್ತಾರಲ್ಲ ಇವರು.
Thank you.
ಅಲ್ಲ ಅಲ್ಲ, ಇಲ್ಲಿ ಕೇಳು, ಅಲ್ಲಿ ಮೇಲ್ಗಡೆ ಬರ್ದಿದ್ ನೋಡಿದ್ಯಾ, ನಮ್ಮ ಟೈಮ್ ಹಾಳು ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ.
ನೋಡೇ ಇಲ್ಲ ಇದು.
ನಮ್ಮ
ನಲ್ಲಕ್ಕೆ ಅಪ್ಪ ಮಕ್ಕಳು ಶುಗರ್ ಬಂದೇ ಹೋಗ್ತಾರಲ್ಲ ಇವರು. ಸ್ವೀಟ್ ತಿಂದು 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 ಎಲ್ಲ ಕಡೆ ಸ್ವೀಟ್ ಶುಗರ್ ಬರ್ತಿದ್ದಕ್ಕೆ ಧನ್ಯವಾದಗಳು ಹೇಳಿ ಅದೊಂದು ಮಾಡಿ ಹಾಕ್ಬಿಟ್ಟೆ.
ಅಣ್ಣ ನೀವೇನಣ್ಣ ಇಲ್ಲಿ?
ಏನಿಲ್ಲ ರತ್ನ, ನೀವು ಸಂಡೇ ಅಲ್ವಾ, ಹಂಗೆ ವಾಕ್ ಹೋಗೋಣ ಅಂತ ಅನ್ಕೊಂಡು.
ಓ, ಹಾಗಾದ್ರೆ ಸಂಡೇ ಫುಲ್ ಎಣ್ಣೆ ಪಾರ್ಟಿ ಜೋರ್ ಇರ್ಬೋದು.
ನಾನು ಪಾರ್ಟಿ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀನಿ, ಡ್ರಿಂಕ್ಸ್ ಮಾಡೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾರಾದ್ರು ತುಂಬಾ ಫೋರ್ಸ್ ಮಾಡಿದ್ರೆ ಮಾತ್ರ ಮಗ ಪಾರ್ಟಿ ಮಾಡೋದು.
ಬನ್ನಿ ಸರ್ ಹೋಗೋಣ.
ಹಾ ಹೋನ, ಅದೇ ಫೋರ್ಸ್ ಮಾಡಕ್ ಇಟ್ಕೊಂಡಿದ್ದೀನಿ.
ಯಾರು ಸರ್ ಇದು?
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು.
ಹೆಂಗ್ ಕಾಣ್ತೈತಣ್ಣ?
ಮಾಡ್ ಮಾಡ್ ಮಾಡೇ ನೋಡು.
ಕಡೆ ಮನೆ ಬಂದೆ ಬೈಸ್ಕೊಳ್ಳೋದೆ, ಇದೆಂತ ಕಪ್ಪು ಬಟ್ಟೆ ತಗೊಂಬಂದ್ಯಾ, ಇದೆಂತ ನೀಲಿ ಕಲರ್ ಡ್ರೆಸ್ ತಗೊಂಬಂದ್ಯಾ.
ನಿನಗೆಲ್ಲ ಬ್ಲಾಕ್ ಸಾಲಿಡ್ ಕಾಣ್ತದೆ, ಹಾಕಳೆಲ್ಲ ಹಾಕಿ ಕಳಿಸ್ಬಿಡ್ತಾನ.
ಹೌದು ಮರೆ, ಹಾಕಿ ಕಪ್ಪಿದವ್ರಿಗೆ ಕಪ್ಪಾಗುತ್ತೆ ಹಾಕಿ.
ಮನೇಲಿ ನೋಡು, ನೀನ್ ಕಪ್ಪು ಬಿಟ್ಟು ಬೇರೆ ಬಟ್ಟೆನೆಲ್ಲ ಕೇಳ್ತ.
ಹೌದು ಮರೆ, ಮನೆಗೆ ಬರ್ತಿದ್ದೆ ಓಲ್ಡ್ ಶಾರ್ಟ್ ಮಾಡ್ತಾರೆ.
ಪ್ರಥಮ ಹುಟ್ಟಿದ ಯಾವ ಊರು?
ಮೈಸೂರು.
ಬೆಳೆದಿದ್ದು?
ಹುಟ್ಟಿದ್ದೊಂದು ನನ್ನ ಕಾವೇರಿ ನದಿನ ಕೊಡಗಲ್ಲಿ ಹುಟ್ಟುಬಿಟ್ಟು ಮಂಡ್ಯಕ್ಕೆ ಬಂದು ಅಲ್ಲಿಂದ ತಮಿಳ್ನಾಡಿಗೆಲ್ಲ ಹರ್ಕೊ ಹೋಗಿ ಕಡೆ ಸಾಗರ ತಲುಪಕ್ಕೆ. ಕರ್ನಾಟಕ ನಮ್ಮ ತವರೂರು.
ಅವನಂಗ ಅವನ ಮಾತ್ರ ಮೀರ್ಸಕ್ ಸಾಧ್ಯನೇ ಇಲ್ಲ.
ಭಾರಿ ಹೇಳೋದಲ್ಲ ಇದು.
ಇನ್ನ ಇದು 2024 ಪೂರ್ತಿ ಏನ್ರಿ ಮೀಡಿಯಾದಲ್ಲೇ ಹೋಗ್ಬಿಡ್ತಲ್ಲೇ ನಮ್ದು. ಮತ್ತೆ ಎಲ್ಲ ತೆಗೆದ್ರೆ ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ, ಮತ್ತೆ ಬೇರೆ ಇಲ್ವೇ ಇಲ್ಲ. Development education scam.
ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ದರ್ಶನ್ ಅವರು ಇವತ್ತು ಜೈಲಿನಲ್ಲಿ 3 ಸಲ ಆಕ್ರಮಿಸಿದ್ರಂತೆ, 2 ಸಲ ಊಸಿದ್ರಂತೆ, 4 ಸಲ ಬೇದಿಗೆ ಹೋಗಿದ್ರಂತೆ, ಅದು ಕೂಡ ಹಸ್ರಿಗೆ ಹೋಗಿದೆ ಅಂತೆ, ತೆಳ್ಳಗೆ ಹೋಗಿದೆ ಅಂತೆ. ಅದು ಎಕ್ಸ್ಕ್ಲೂಸಿವ್ ವಿಡಿಯೋಸ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇರುತ್ತೆ. ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು.
ಏನ್ ಮೀಡಿಯಾ? ಏನ್ರಿ ಮೀಡಿಯಾ?
ಭಾರಿ ಅಣ್ಣ. ಅದ್ರ ಒಂದ್ ಲೆಕ್ಕದಲ್ಲಿ ಹೌದು.
ಅವ್ರು ನೋಡಲ್ಲ, ಎಲ್ಲ ತೋರ್ಸಲ್ಲ ಅವ. ಅದ್ರ ಇದ್ದಾಗ ಏನು ಮಾಡಿಲ್ಲ, ಒಂದು ವಿಷಯ ಬಂದಿದ್ದೆ ಇದಾಯ್ತು.
ಈ ಸುದಿನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಸಾಯ್ಲಿ ಶಿ ಎಂತೆಂತ ಮಾಡ್ತಾರಲ್ಲ ರೋಲ್ಸ್.
ಆಕಾಶ್ ಹತ್ರ ಪ್ರವೀಣ್
ಆಕಾಶ್ ಹೋಗ್ಬಿಟ್ಟಿದ್ರೆ,
ಆಕಾಶ್ ಹತ್ರ ಪ್ರವೀಣ್ ಹಿಂಗೆ ಜಿಗುತ್ತಾರೆ, ಹೆಂಗ್ ಕುಣಿತಾನೋಡ ಒಂದ್ಸಲ.
ಇವೆಲ್ಲ ಯಾಕೆ ಮಚ್ಚ ಇವಾಗ?
ಹಿಂಗ ಒಂದ್ಸಲ ಹೆಂಗ್ ಮಾಡ್ಬೇಕಲ್ಲೇ.
ನಂಗ್ ಮಾಡೋದೇ ಇಲ್ಲ, ನಂಗ್ ಹೇಳೋದೇ ಇಲ್ಲ ಅಣ್ಣ, ತಾ ಮರ ಅಂತೀವಿ.
ನಮ್ಗಿನ್ ಮುಂಚೆ ಕುಡ್ದಿರ್ತೀನಿ.
ನಮ್ಮಮ್ಮ ಅವತ್ತೇ ಹೇಳದ್ಲು, ಮಕ್ಕಳು ಸವಾಸ ಮಾಡಬೇಡ, ಮಕ್ಕಳು ಸವಾಸ ಮಾಡಬೇಡ ಅಂತ. ಆದ್ರೂ ಮೀರಿ ಮಾಡುತ್ತಲ್ಲ.
ತೆಗಿತಿರ್ಲೆ.
ವಸಂತಗೊಂದಿನ ಹಿಂಗೆ ಹಾಕಿ ಮರಗಿರದಲ್ಲಿ ಹಾಕಿ ಎತ್ತು ಬಿಟ್ಟು ಬಿಡ್ಬೇಕಲ್ಲ.
ಹೋಗ್ಬಿಡ್ಲಿ ಸುಯ್ಯ ಹೇಳಿ.
Vai, vai dar problema, vai, vai dar problema se minha dona descobrir que tem outra Índia do ABC, novinha do ABC. Vou te comer, vou te comer, vou te comer.
Fica de quatro, fica de quatro, fica de quatro, vai cara. Novinha de diadema, novinha de diadema. Vai, vai dar problema, vai, vai dar problema se minha dona descobrir que tem outra em diadema. Vai, vai dar problema se vai.
ನೋಡು, ಕಿರಿಕತ್ತ ನೋಡ್ಬೋದು ಕಿರಣ್ ಲೆಕ್ಕ ಏನಾರ ಮಾಡ್ಕ ಸಾಯ್ರಿ ಹೇಳಿ. ಅವನ್ ಕೆಲ್ಸ ಸರಿ ಮಾಡ್ತಾನ, ಅವನ್ ಕೆಲ್ಸ ಅವ್ನ್ ಸರಿ ಮಾಡ್ತಾನಣ್ಣ, ಸತ್ತು ಸಾಯ್ಲಿ.
ಸಾಯ್ತಿದ್ರೆ ಹೆಂಗೆ ಕ್ಯಾಮ್ರಾ ಹೆಂಗಲ್ಲಿ ಹಿಡ್ದಳ ಹೋಗಿ
ಹಿಂಗ ಅಡ್ಡ ಮಾಡಿ.
ಸರ್, ಇದೇ ಮನೆ ಸರ್. ಅದೇ ಮನೆ. ಬೀಗ ಹಾಕ್ಬಿಟ್ಟೈತೆ ಸರ್. ಫೋನ್ ಮಾಡಪ್ಪ ಅವ್ರಿಗೆ ಇಲ್ಲಿ.
ನಾನೆಂದು ಅವರು ಇವರಂತೆ ದುಡ್ಡಿನಿಂದಯೇ ಹೋಗಲಾರೆನು, ದುಡ್ಡೇನೆ ನನ್ನ ಹುಡುಕುತ್ತಾ ಬರಲಿ ಅನ್ನುತ್ತಾ ಕಾಯಲಾರೆನು. ನಾನೇ ಬೇರೆ.
ಇದು ಮಾತ್ರ ನಿಜ ಅಲ್ಲಿ.
ಹೌದೌದು.
ಕಾಲರ್ಟನ್ ಕೇಳ್ಬಿಟ್ರೆ.
ಸರಿ ಮಚ್ಚ, ಬರ್ತೀನಿ.
ಬ್ರಷ್ ಮಾಡ್ಕೊಂಡೋಗೋ ಮಚ್ಚ.
ಅಮ್ಮ ಇಲ್ಲ ಮಚ್ಚ, ಊರ್ಗ್ ಹೋಗಿದ್ದಾರೆ, ಅಪ್ಪ ಮಾತ್ರ ಇರೋದು. ಸರಿ, ಓಕೆ.
ಊಟ ಮಾಡ್ದೇನಾ?
ಹಾ, ತಿಂದೆ ಅಪ್ಪ.
ಏ, ಏನೋ ಧೂಳು ಏನೋ ಬಿತ್ತು ನೋಡು. ಈಗ ಬಾವ ನಿನ್ನೆ ಕರೀತಾರೆ, ಸ್ವಲ್ಪ ಊರ್ ಬಾ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
Super escape.
ನಮ್ಮ ರಿಯಾಕ್ಷನ್ ವಿಡಿಯೋ ಇವತ್ತು ಇಲ್ಲಿಗೆ ಮುಕ್ತಾಯ ಆಯಿತು. ಇನ್ನೂ ಹೆಚ್ಚು ರಿಯಾಕ್ಷನ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.